ವಿಡಿಯೋವನ್ನು ನೋಡ್ಲಿಕ್ಕತ್ತಿದ್ದಾರೆ. ಅವ್ರು ಏನು ಹೇಳಲಿಕ್ಕತ್ತಾರ ಅಂತಂತಂದ್ರೆ, ನಾನು ಮಾಹಿತಿಯನ್ನು ಕೊಡಂಗಿಲ್ಲ. ಈಗ ನಾವು ಮಾಹಿತಿ ಹೆಂಗೆ ತೊಗೋಬೇಕು ಸರ್? ಅದನ್ನ ಆ ಸೂಪರ್ವೈಸರಿಗೆ ಫೋನ್ ಮಾಡಿದರೆ ಯಾರು ರಿಪ್ಲೈ ಮಾಡ್ತಾ ಇಲ್ಲ, ಯಾರು ಏನು ಮಾಡ್ತಾ ಇಲ್ಲ ನಮಗೆ. ನಾನು ಮುಂಜಾನೆ 7:30ಗೆ ಹೋಗಿದ್ದೀನಿ, ಇಲ್ಲಿವರೆಗೂ ನೋಡಿದೆ ಸರ್ವರ್ ಪ್ರಾಬ್ಲಮ್ಮು, ನೀವು ಮಾಡ್ರಿ ಅಂತ ನಾವು.
ಏರಿಯಾಕ್ಕೆ ಹೋಗಿ ಬಂದಿರೇನು ರೀ?
ಏರಿಯಾಕ್ ಹೋದ್ರ ಯಾರು ಸೂಪರ್ವೈಸರ್ ಬಂದಿಲ್ರಿ.
ಮತ್ತು ಒಂದು ಹೊಸ ಆ್ಯಪ್ ಬಿಟ್ರು ರೀ ಮತ್ತೆ 3.3ದು, ಅದು ಕೂಡ ಹಿಂಗೆ
ಅಣ್ಣವನ ಎರರ್ ಅಕ್ವರ್ಡ್ ಅಂತ
ಸರ್. ರೂಟೀನ್ ಹೇಳ್ರಿ. ಅದು ರೂಟೀನ್ ಬರ್ತದೆ ನೋಡಿ ಸರ್, ಹಿಂಗೆ ಬರುತ್ತೆ ಸರ್. ಇದು ಹೊಳ್ಳಿ ನಾವು ಇಲ್ಲಿ ಏರಿಯಾ ತೊಗೊಂಡಾಗ ಇಲ್ಲಿ ಫ್ಲಂಚ್ ಆಗ್ಬೇಕು ಸರ್. ಅದು ಇಲ್ಲಿ ಹಾಕಿದಾಗ ನಮ್ಗೆ UHID numbers ಬರ್ತಾವೆ. ಇಲ್ಲಿ ಈ ನಂಬರ್ ಬಂದ್ರೆ ಅದ್ರ ಪ್ರಕಾರ ನಾವು ಮನೆಗೆ ಹೋಗ್ಬೇಕು ಸರ್.
APMC yard ಅಲ್ಲಿ ಮನಿನೇ ಇಲ್ಲ ಒಳಗೆ, ಅಲ್ಲಿ ಅದು ಒಂದು ಸೈಟ್ ಮ್ಯಾಗ ನೋಡ್ರಿ.
ಲೊಕೇಶನ್ ಬೇರೆ ಏನು ಸರ್?
ಲೊಕೇಶನ್ ಇಲ್ಲಿ ಐತಿ ನೋಡ್ರಿ. ಇಲ್ಲಿ ಮನಿನೇ ಇಲ್ಲ, ಏನೇ ಇಲ್ಲ ಇಲ್ಲಿ.
ಇಲ್ಲ, ನೀನು 7 ಗಂಟೆ ತನಕ ಮಾಡಿದ್ದೇವೆ. ಆ ಮನೆ ಒಂದು ಮನೆ ಕಂಪ್ಲೀಟ್ ಆಗ್ತಾ ಇಲ್ಲ ನಮ್ಗೆ. ನಾವು ಮಾಡಂದ್ರೆ ಯಾವ ರೀತಿ ಮಾಡೋದು? ಮ್ಯಾಪಿಂಗ್, ಮೇನ್ ಮ್ಯಾಪಿಂಗ್ ಸಮಸ್ಯೆ.
ಅವ್ರ ಮನೆ ಸಿಗ್ತಾ ಇಲ್ಲ ಸರ್.
ಇನ್ನೊಂದು ಏನು ಸಮಸ್ಯೆ ಇದೆ ಸರ್, UHID number ಅಂತ ಅದು ಹೆಸರು ಯಾರ್ದಂತನೇ ಗೊತ್ತಿಲ್ಲ ಆ ಮನೆ ನಮ್ಗೆ, ಆ ಥರ ಆಗ್ತಿಲ್ಲ.
ನಾವು ಗೇಟ್ ಹೋದ ತಕ್ಷಣ ದೊಡ್ಡ ದೊಡ್ಡ ನಾಯಿ ಬಂದ್ಬಿಡ್ತಾವು, ನಮಗೆ ಮತ್ತೆ ಭಯ ಆಗುತ್ತೆ. ನಾಳೆ ನಮ್ಮ ಪ್ರಾಣಕ್ಕೆ ರಕ್ಷಣೆ ಏನು ಸರ್? ಆಮೇಲೆ ಪಾಪ ಒಂದು 3 ಜನ ನಮ್ಮ ಜೊತೆ ಒಳ್ಳೆ ಕೋಆಪ್ರೇಟ್ ಮಾಡಿದ್ರು, ಎಲ್ಲ ಹಾಕಿದ್ವಿ. ಬಟ್ ಫೈನಲ್ ಸಬ್ಮಿಷನ್ನಿಗೆ ತೊಗೊಳ್ತಾ ಇಲ್ಲ, ಎರರ್ ಅಂತ ಬರತೈತೆ. ಅವ್ರಿಗೆ 4 ಸಲ ಸಬ್ಮಿಷನ್ ಕೊಟ್ಟೆ, ಅವ್ರು ಲಾಸ್ಟ್ ಹೇಳಿದ್ರು 20 ಸಲ ಆತ್ರಿ OTP, ನಮ್ದು 20 ಸಲ ಹೆಂಗೆ OTP ಕೊಡೋಣ, ಯಾವ ಗ್ಯಾರಂಟಿ ಮೇಲೆ ಕೊಡೋಣ ಅಂತ ಕೇಳ್ತಾರೆ ಸರ್ ನಮ್ಮನ್ನು ಅವ್ರು. ಈಗ ಅವ್ರು ಎದ್ದು ಹೋಗ್ರಿ ಅಂದ್ರೆ ಸರ್ ಅವ್ರು ನಮ್ಗೆ 10:30 ಮಟ ನಿಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋಕೆ ಆಗಂಗಿಲ್ಲ, ನಮ್ಮದೇ ಆದ ಕೆಲಸಗಳದಾವು, ಎದ್ದು ಹೋಗ್ರಿ ಅಂದ್ರೆ ಸರ್. ಸಾರಿ ಕೇಳಿ ಎದ್ದು ಬಂದೀನಿ ಸರ್ ನಾನು.
ಗಟ್ಟಾಕಿರ್ತಾರ, ಒಳಗೆ ತೊಳಂಗಿಲ್ರಿ ಯಾರು, ಯಾರು ಈಗ ಹಬ್ಬದಾಗ ಎಲ್ಲ ಮಡಿ ಮಾಡಿರ್ತಾರೆ ದಿವಸ, ಯಾರು ಒಳಗೆ ಕರ್ಕೊಳಂಗಿಲ್ಲ.
ಕರ್ಕೊಳಂಗಿಲ್ಲ ಸರ್ ಯಾರು ಒಳಗೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.